ಹಲೋ ಹಾಯ್ ರೈತ ಬಾಂಧವರೇ, ಇಂದಿನ ಮಾರುಕಟ್ಟೆ ಬೆಲೆ ನೋಡೋಣ ಬನ್ನಿ. ಶುಂಠಿ ಮಾರ್ಕೆಟ್ ಬೆಂಗಳೂರು ಹಾಗೂ ಶಿವಮೊಗ್ಗ, ಮೈಸೂರು, ಪುಣೆ ಮಾರ್ಕೆಟಲ್ಲಿ ಇಂದಿನ ಶುಂಠಿ ಮಾರ್ಕೆಟ್ ಏನದ ನೋಡೋಣ ಬನ್ನಿ. ಯಾಕಂದರೆ ಮಳೆ ಬಂದ ಕಾರಣಕ್ಕಾಗಿ ಸ್ವಲ್ಪ ರೇಟ ಹೆಚ್ಚಿಗೆ ಆಗಿದೆ. ತಾವು ಯಾರಾದರೂ ರೈತರು ಮಾರುಕಟ್ಟೆಗೆ ಹೋಗಿ ಮಾರಿಕೊಂಡು ಬರೋದಕ್ಕೆ ಸ್ವಲ್ಪ ಈಗ ಸಾಧ್ಯ ಆಗಿದೆ. ಆದಷ್ಟು ಪ್ರಯತ್ನ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಇಂದಿನ ಮಾರುಕಟ್ಟೆ ಬೆಂಗಳೂರಲ್ಲಿ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿ, ಸ್ವಲ್ಪ ಚಿಕ್ಕದು ಕಟ್ಟಾಗಿದ್ದು ತುಂಡು ಇದ್ದಿದ್ದು. ಮತ್ತು ಟಾಪ್ ರೇಟ್ ನೋಡೋದಾದರೆ ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ. ಮಧ್ಯಮ ನೋಡೋದಾದರೆ ಎರಡು ಸಾವಿರದ ಐದುನೂರು, ಎರಡು ಸಾವಿರದ ಎಂಟುನೂರು, ಮೂರು ಸಾವಿರದ ನೂರ ಐವತ್ತು ರೂಪಾಯಿ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಬೆಂಗಳೂರು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ತನ್ ಇನ್ನೂ ಇದೆ. ಇನ್ನು ನಾ ರಾಮನಗರದಲ್ಲಿ ನೋಡೋದಾದರೆ ಎರಡು ಸಾವಿರದ ಎಂಟುನೂರು ರೂಪಾಯಿ, ಎರಡು ಸಾವಿರದ ಏಳ್ನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಮೂರು ಸಾವಿರ ರೂಪಾಯಿ, ಮೂರು ಸಾವಿರದ ಇನ್ನೂರು ರೂಪಾಯಿ ಒಂದು ಕ್ವಿಂಟಲು ರಾಮನಗರ. ಶಿವಮೊಗ್ಗದಲ್ಲಿ ನೋಡೋದಾದರೆ ಎರಡು ಸಾವಿರದ ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಮೂರು ಸಾವಿರದ ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಆರುನೂರ ಇಪ್ಪತ್ತೈದು ರೂಪಾಯಿ, ಸ್ವಲ್ಪ ತುಂಡು ಚೆನ್ನಾಗಿರ್ಲಾರ್ದು. ಇಂದಿನ ಮಾರುಕಟ್ಟೆ ಹಂಡ್ರೆಡ್ ಪರ್ಸೆಂಟ್ ಬೆಲೆ. ತಾವು ಯಾರಾದರೂ ತಮಗೆ ಪರಿಚಯ ಬೇಕಾಗಿದ್ದರೆ ನಂಬರ್ ನಾನು ಶೇರ್ ಮಾಡ್ತೀನಿ. ನೀವು ತಾವು ಕೊಂಡುಕೊಂಡು ಮಾರುವವರಿಗೆ ಮತ್ತು ಮಾರಾಟ ಮಾಡುವವರಿಗೆ ಒಳ್ಳೆಯದು. ಮತ್ತು ಮೈಸೂರಲ್ಲಿ ನೋಡಿ, ನಿನ್ನೆ ಯಾರೋ ಕಮಿಟ್ ಮಾಡಿದ್ದರು, ಮೈಸೂರು ರೇಟು ಏನೈತಿ ಇಂದಿನ ಮಾರುಕಟ್ಟೆ ಬೆಲೆ ತಿಳಿಸ್ರಿ ಸರ್ ಅಂತ. ನೋಡಿ, ನಾನು ಇವತ್ತು ಕನ್ಫರ್ಮ್ ಮಾಡಿಕೊಂಡು ರೇಟ್ ಹೇಳ್ತಾ ಇದ್ದೀನಿ. ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು, ಎರಡು ಸಾವಿರದ ಏಳ್ನೂರು ರೂಪಾಯಿ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ ಮೂರು ಸಾವಿರದ ಇನ್ನೂರು ರೂಪಾಯಿ ತನಕ ಇದೆ. ಒಳ್ಳೆ ಚೆನ್ನಾಗಿ ರೇಟು ಓಡ್ತಾ ಇದೆ ಇಂದಿನ ಮಾರುಕಟ್ಟೆ ಶುಂಠಿ ಬೆಲೆ. ಮಹಾರಾಷ್ಟ್ರ ಪುಣೆ ನೋಡೋದಾದರೆ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಮೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಮೂರು ಸಾವಿರದ ಆರುನೂರ ಎಂಬತ್ತು ರೂಪಾಯಿ ತನಕ ಇದೆ. ಇಂದಿನ ಪುಣೆ ಮಾರ್ಕೆಟ್ ಒಳ್ಳೆ ಚೆನ್ನಾಗಿ ರೇಟ್ ಐತೆ. ಚೆನ್ನಾಗಿ ಅಂದರೆ ಸ್ವಲ್ಪ ಈ ಮಳೆ ಬಂದ ಕಾರಣಕ್ಕಾಗಿ ಅಸ್ತವ್ಯಸ್ತಕ್ಕಾಗಿ ಮಾರ್ಕೆಟಿಗೆ ಮಾಲ್ ಶುಂಠಿ ಬಂದಿಲ್ಲ, ಹಾಗಾಗಿ ಸ್ವಲ್ಪ ರೇಟ್ ಆಗಿದೆ. ಮತ್ತು ಇನ್ನೊಂದು ನೋಡೋದಾದರೆ ಇನ್ನೂ ಮೂರು ನಾಲ್ಕು ದಿವಸ ಮಳೆ ಜಾಸ್ತಿ ಆಗುವ ಸಾಧ್ಯತೆ ಇದೆ, ಮಳೆ ಬರುವ ಸಾಧ್ಯತೆ ಇದೆ. Thank you, bye.